ಜೈ ಹಿಂದ್, ನಮಸ್ತೆ, ವಂದೇ ಮಾತರಂ, ಜೈ ಕರ್ನಾಟಕ. ನಾನು ನಿಮ್ಮ DEVARA MAGA. ಏನಪ್ಪ ವಿಷಯ ಅಂದ್ರೆ, ನಾವೇನು ಈಗ ನಾಡಿನ ರೈತರ ಆತ್ಮಹತ್ಯೆ ನಿಯಂತ್ರಣಕ್ಕೋಸ್ಕರ ಒಂದು ಅಶ್ವಮೇಧ ಯಾಗ ಪರ್ಯಟನೆ ಹೋಗ್ಬೇಕು ಅನ್ಕೊಂಡಿದ್ದೀವಿ. ಆ ಒಂದು ಯಾತ್ರೆಗೆ ಸಹಕಾರ ಆಗ್ಲಿ ಅಂತ ನಮ್ಮ ಕಾರ್ಗಿಲ್ ಸಸ್ಯಾಶ್ರಮದ ವತಿಯಿಂದ ನಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆಲ್ಲ, ನಮ್ಮ ಕೆಂಗೇರಿ ಕೋಡಿಪಾಳ್ಯ ಬಂಧು ಮಿತ್ರರಿಗೆಲ್ಲ ಈ ಒಂದು ಗಿಡಗಳನ್ನ ತಲುಪಿಸಿ ಆ ಮೂಲಕ ನಿಧಿ ಸಂಗ್ರಹ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ಯಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಾಯ ಸಿಗುತ್ತೆ ಅಂತ ನಂಬಿದ್ದೀವಿ. ದಯವಿಟ್ಟು ಎಲ್ಲರೂ ಒಂದೊಂದು ಗಿಡನ ಪರ್ಚೇಸ್ ಮಾಡಿ ಅಂತ ನಾನು ನಿಮ್ಮೆಲ್ಲ ವಿನಂತಿ ಮಾಡ್ಕೋತಾ ಇದ್ದೀನಿ. ಈ ಯಾತ್ರೆಗೆ ಸಂಬಂಧಪಟ್ಟಕ್ಕಂತ ಪೂರ್ತಿ ವಿಷಯ, ಪೂರ್ತಿ ಮಾಹಿತಿ DEVARA MAGA YouTube channel ನಲ್ಲಿದೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಆ ಒಂದು ಪೂರ್ತಿ ವಿಷಯ ನೋಡಿ ನಿಮ್ಮ ಸ್ನೇಹಿತರಿಗೆ, ನಮ್ಮ ನಾಡಿನ ರೈತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಯ ರೈತರಿಗೆ ತಲುಪೋದಕ್ಕೆ ಒಂದು ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ ಮೂಲಕ ನಮ್ಮ ಈಗ ನಿಮ್ಗೇನು ವೆಬ್ಸೈಟ್ ಕಾಣಿಸ್ತಾ ಇದೆ, ಆ ವೆಬ್ಸೈಟ್ ಮೂಲಕನೂ ನೀವು ಡೊನೇಷನ್ ಕೊಡ್ಬೋದು. ನಿಮ್ಮ ಅಂಚೆ ವಿಳಾಸ ಕಳಿಸಿದ್ರೆ ನಾವು ಅವ್ರಿಗೆ ಅಂಚೆ ಮೂಲಕನೂ ಗಿಡಗಳನ್ನ ಕಳಿಸ್ಕೊಡ್ತೀವಿ, ನೇರವಾಗಿ ನಾವೇ ತಂದು ಕೊಡ್ತೀವಿ. ದಯವಿಟ್ಟು ಪ್ರತಿಯೊಬ್ರು ಒಂದೊಂದು ಗಿಡನ ಪರ್ಚೇಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ.